ಹೇಳಿಕೆ ಕೊಟ್ಟ ನಮ್ಮ ಮುಖ್ಯಮಂತ್ರಿ ಮನುಷ್ಯರೇನ್ರಿ ಮನುಷ್ಯರೇನ್ರಿ ಎಚ್ ಡಿ ಕೆ ರೇವಣ್ಣ ಕುಟುಂಬದ ಸಂಘಟಿತ ಪಾಪ ಕೃತ್ಯ ಈ ಹೇಳಿಕೆ ಕೊಟ್ಟ ಮುಖ್ಯಮಂತ್ರಿ ಯಾವ ಎಸ್ ಐಟಿ ತನಿಖೆ ನಡೆಸ್ತೀರೀ ನೀವೊಬ್ಬ ರಾಜ್ಯದ ಮುಖ್ಯಮಂತ್ರಿಯಾಗಿ ಈ ರೀತಿ ಸರ್ಟಿಫಿಕೇಟ್ ಕೊಟ್ಟ ಮೇಲೆ ಈ ರೀತಿ ನಮ್ಮ ಕುಟುಂಬದ ಮೇಲೆ ನೀನು ನೀವು ಈ ಹೇಳಿಕೆ ಕೊಟ್ಟ ಮೇಲೆ ನಿಮ್ಮ ಅಧಿಕಾರಿಗಳಿಂದ ನ್ಯಾಯ ಕೊಡ್ತೀರಾ ಡಿ ಕೆ ರೇವಣ್ಣ ಕುಟುಂಬದ ಸಂಘಟಿತ ಪಾಪಕೃತ್ಯ ತಮಗೂ ರೇವಣ್ಣ ಕುಟುಂಬಕ್ಕೂ ಸಂಬಂಧವಿಲ್ಲ ಎನ್ನುತ್ತಿದ್ದ ಮಾಜಿ ಸಿ ಎಂ ಕುಮಾರಸ್ವಾಮಿ ದೇವೇಗೌಡರ ನಿವಾಸಕ್ಕೆ ವಕೀಲರನ್ನು ಕರೆಸ್ಕೊಂಡು ಹೋಗಿ ಹೋಗಿ ಚರ್ಚೆ ಮಾಡಿರುವುದು ಏಕೆಂದು ಸಿ ಎಂ ಸಿದ್ದರಾಮಯ್ಯ ಹೇಳಿದ್ದಾರೆ ನಮ್ಮ ಮಾಧ್ಯಮದ ಮಿತ್ರರು ಈ ಪ್ರಕರಣ ಪ್ರಾರಂಭ ಆದ ದಿವಸದಿಂದ ನನ್ನ ಮನೆ ಮುಂದೆನೂ ಅದು ಕ್ಯಾಮ್ರಾ ಹಾಕೊಂಡು ಕೂತಿದ್ದೀರಿ ದೇವೇಗೌಡರು ಮನೆ ಮುಂದೆನೂ ಹತ್ತು ಕ್ಯಾಮ್ರಾ ಹಾಕೊಂಡಿದಿರಿ ರಾತ್ರಿ ಹನ್ನೆರಡು ಗಂಟೆವರೆಗೂ ಬೆಳಗ್ಗೆ ಆರು ಗಂಟೆಗೆ ಬಂದರೆ ಹತ್ತು ಗಂಟೆವರೆಗೂ ಎರಡು ಮನೆ ಹತ್ರ ಕ್ಯಾಮ್ರಾ ಇಟ್ಕೊಂಡು ಕೂತಿದ್ದೀರಿ ತೆಗೀರಿ ನಿಮ್ಮ ವೀಡಿಯೋ ಕ್ಲಿಪ್ಪಿಂಗ್ಸ್ ನಿಮ್ಮಲ್ಲಿರೋದು ಯಾವ ವಕೀಲರುಗಳನ್ನ ಕರ್ಕೊಂಡು ಹೋಗಿದ್ದೀನಿ ನಾನು ದೇವೇಗೌಡರು ಜ ಅಥವಾ ಸಮಾಲೋಚನೆ ಮಾಡಲಿಕ್ಕೆ ಈ ಸಿದ್ದರಾಮಯ್ಯರಿಗೆ ಕೇಳ್ತೀನಿ ನಿಮಗೆ ತಂದೆ ತಾಯಿ ಸಂಬಂಧದ ಒಂದು ಆತ್ಮೀಯತೆ ಬಾಂಧವ್ಯ ಇಲ್ಲದೆ ಇರ್ಬೋದು ನಾವು ಅದ್ರಲ್ಲಿ ಬದುಕಿಲ್ಲ ನಮಗೆ ನಮ್ಮ ತಂದೆ ತಾಯಿ ಆರೋಗ್ಯ ಮುಖ್ಯ ಇದೆ ಎಷ್ಟೇ ನಾನು ಹೋರಾಟ ಮಾಡ್ಕೊಂಡು ಹೊರಗಡೆ ನಾನು ಪ್ರಚಾರ ಸಭೆ ಮುಗಿದ್ರೆ ರಾತ್ರಿ ಎಷ್ಟೊತ್ತಾಗಲಿ ಹೋಗಿ ಅವರಿಗೆ ಒಂದು ಧೈರ್ಯ ಹೇಳಿ ಮತ್ತು ಮನೆಗೆ ಹೋಗೋಣ ಮಾತಿದ್ರೆ ದೇವೇಗೌಡರು ನಿವಾಸ ಅಂತೀರಿ ದೇವೇಗೌಡರು ನಿವಾಸ ಅಲ್ಲ ಅದು ದೇವೇಗೌಡ್ರ ಸ್ವಂತ ಮನೆ ಅನ್ನೋದು ಇಲ್ಲ ಅವರಿಗೆ ಅದು ಅವ್ರ ಮಗಳ ಮನೆ ಅದು ಅವ್ರ ಮಗಳ ಮನೆಯಾಗ ಫೋನ್ ಅವ್ರು ನೋ ನೋಡ್ಕೊತಾರೆ ಮಗಳು ಮಾತು ಮಾತು ದೇವೇಗೌಡರು ನಿವಾಸ ದೇವೇಗೌಡರು ನಿವಾಸಕ್ಕೆ ಹೋದರು ಭೇಟಿ ಕೊಟ್ಟರು ಕುಮಾರಸ್ವಾಮಿ ವಕೀಲರನ್ನು ಕರ್ಕೊಂಡು ಹೋಗಿ ಸಮಾಲೋಚನೆ ಮಾಡೋದು ಇದರಾಮೇನವ್ರೆ ದೇವೇಗೌಡರಿಂದ ಬೆಳೆದಿದ್ದೀರಿ ಅವ್ರು ಏನು ಅನ್ನೋದನ್ನ ನಮಗಿಂತ ಚೆನ್ನಾಗಿ ನೀವು ತಿಳ್ಕೊಂಡಿದ್ದೀರಿ ತಿಳ್ಕೊಂಡಿದ್ದೀರಿ ಅವ್ರ ಬಗ್ಗೆ ಲಘುವಾಗಿ ಮಾತನಾಡಬೇಡಿ ಏನೇ ಅನ್ ಮಾಡ್ಕೊಂಡ್ರು ನಾವು ಏನೇ ತೀರ್ಮಾನ ಮಾಡ್ಕೊಂಡ್ರು ಮೇಲೊಬ್ಬ ಇದ್ದಾನೆ ಅಂತಿಮ ತೀರ್ಪು ಅವನು ಕೊಡ್ತಾನೆ ಮೇಲಿರೋನು ಇದನ್ನು ನಂಬಿ ಬಂದಿರೋರು ನಾವು ಅದಕ್ಕೆ ನಾನು ರಾಜ್ಯದ ಜನತೆಗೆ ಹೇಳ್ತೇನೆ ಇವತ್ತು ನಡೀತಿರ್ತಕ್ಕಂಥ ಈ ಒಂದು ಘಟನೆಗಳೇನಿದೆ ಈ ಸರ್ಕಾರದಿಂದ ಯಾವುದೇ ಕಾರಣಕ್ಕೂ ಇವರು ನ್ಯಾಯವನ್ನು ಯಾರಿಗೂ ಕೊಡಲ್ಲ ಇವ್ರಿಗೆ ಬೇಕಾಗಿರೋದು ಪ್ರಚಾರ ಇವ್ರಿಗೆ ಬೇಕಾಗಿರೋದು ನರೇಂದ್ರ ಮೋದಿಯವರ ಆಡಳಿತವನ್ನ ಇವತ್ತು ತಗಿಲಿಕ್ಕೆ ಈ ಪ್ರಕರಣವನ್ನು ಬ್ರೋಧೀಕರಿಸಿಕೊಂಡು ಅಲ್ಲೆಲ್ಲೂ ಡೈಲಿ ಗದ್ ಡೈಲಿ ಗತಿಗೆ ಎಡೆಯಾಕೆ ಅವ್ರಿಗೆಲ್ಲ ಗೊತ್ತಾಯ್ತಿದೆ ಒಂದು ಲಕ್ಷ ಯಂಥದ್ದು ಯುವಕರಿಗೆ ಕೊಡ್ತೀವಿ ಒಂದು ಲಕ್ಷ ಮಕ್ಕಳು ಕೊಡ್ತೀವಿ ಇದು ಯಾವುದೋ ಅಲ್ಲಿ ವರ್ಕೌಟ್ ವರ್ಕ್ಔಟ್ ಆಯ್ತಿಲ್ಲ ಅಂತ ಹೇಳಿ ಈ ಸಬ್ಜೆಕ್ಟ್ ಇಟ್ಕೊಂಡು ಹೊರಟವ್ರೆ ಆದ್ರೆ ನಾನು ಇದನ್ನು ಲಘುವಾಗಿ ಹೇಳಲ್ಲ ಈ ಸಬ್ಜೆಕ್ಟ್ ಯಾವುದೇ ಕಾರಣಕ್ಕೂ ಲಘುವಾಗಿ ನಾನು ಪರಿಗಣಿಸಲ್ಲ ಯಾರೇ ತಪ್ಪು ಮಾಡಿದ್ರು ಶಿಕ್ಷೆ ಆಗಬೇಕು ಅಂತಕ್ಕಂಥದ್ದು ಈಗಲೂ ನಾನು ಒತ್ತಾಯ ರಾಜಿಗೆ ಒಳಗಾಗಲ್ಲ ಇದು ನನ್ನ ಭಾವನೆ ನನ್ನ ಪಕ್ಷದ ಭಾವನೆ ನನ್ನ ಪಕ್ಷದ ತೀರ್ಮಾನ ಇದು ಅದರಿಂದ ಇವತ್ತು ಯಾತಿಗೆ ನಾನು ನಿಮ್ಮನ್ನ ಇವತ್ತು ಕರೆದಿದ್ದೇನೆ ಅಂದ್ರೆ ಇಲ್ಲಿ ಏನ್ ನಡೀತಾ ಇದೆ ಕೊಡಿ ಇದೆಲ್ಲ ಇದೆಯಲ್ಲ ಯಾತಿ ಕರೆಸಿದ್ರಿ ನೀವು ದೇವರಾಜ್ ದೂರವಾಣಿ ಮುಖಾಂತರ ಯಾತಿಗೆ ನೀವು ಪ್ರಯತ್ನ ಪಟ್ರಿ ದೇವರಾಜ ಅವಶ್ಯಕತೆ ನಿಮ್ಗೆ ಯಾಕೆ ಬಂತು ಅವ್ರ ಮೇಲೆ ಯಾತಿಗೆ ಈಗ ಅದು ಎಂಥದ್ದು ಅವ್ರ ಮೇಲೆ ಈ ಚೀಡಿ ಬಿಟ್ರು ಅಂತ ಹೇಳಿ ಬೇದಾಯ್ತು ಪೆನ್ ಡ್ರೈವ್ನ ಈ ಕೇಸ್ ಮಾಡಬೇಕು ಅಂತ ಯಾಕೆ ಹೊರಟಿದ್ದೀರಿ ಇದು ಆ ಎಸ್ ಐ ಟಿ ಅಂತಕ್ಕಂಥದ್ದು ನಾನು ಅಧಿಕಾರಿಗಳಿಗೂ ಹೇಳ್ತೇನೆ ನಾನು ಈಗಲೂ ಹೇಳ್ತೇನೆ ಸಾರ್ವಜನಿಕವಾಗಿ ಪಾರದರ್ಶಕವಾದಂತ ತನಿಖೆ ಮಾಡಿ ಯಾವುದೇ ಒಂದು ಒತ್ತಡಗಳಿಗೆ ಮಣಿಬೇಡಿ ಅಂತಕ್ಕಂಥದ್ದು ಹೇಳ್ತೀನಿ ಯಾರ್ಯಾರು ಯಾವ ರೀತಿ ನಡ್ಕೋತಾ ಇದ್ದೀರಿ ಅಂತಕ್ಕಂಥದ್ದು ನನಗೆ ಮಾಹಿತಿ ಬರ್ತಿದೆ ಕಾನೂನು ಬಾಹಿರವಾಗಿ ನೀವು ಅಧಿಕಾರಿಗಳಾಗಿತ್ಕೊಂಡು ಇವೆಲ್ಲ ಕಾಲಚಕ್ರ ಉಳ್ತಾ ಇರ್ತದೆ ಅಧಿಕಾರಿಗಳಿಗೆ ಹೇಳ್ತೀನಿ ಎಚ್ಚರಿಕೆಯಿಂದ ಕೆಲಸ ಮಾಡ್ಕೊಳ್ಳಿ ಎಚ್ಚರಿಕೆಯಿಂದ ಇದೆಲ್ಲ ಶಾಶ್ವತ ಅಲ್ಲ ನಾವ್ಯಾರೂ ಶಾಶ್ವತ ಅಲ್ಲ ಸತ್ಯಾಂಶ ಹೊರಗೆ ಬರಬೇಕು ನಾಡಿನ ಜನತೆ ಇವತ್ತು ಈ ವಿಶ್ವದಲ್ಲಿ ಬರೀ ನಾವು ನಾವೆಲ್ಲ ಗೊಂದಲಕ್ಕೊಳಗಾಗಿರೋದು ಇಡೀ ರಾಜ್ಯ ಇಡೀ ದೇಶ ಗೊಂದಲಕ್ಕೊಳಗಾಗಿದೆ ಇವತ್ತು ಎರಡು ಸಾವಿರದ ಎಂಟುನೂರು ಪ್ರಕರಣ ಅಂತೀರಿ ಯಾರು ಎರಡು ಸಾವಿರದ ಎಂಟುನೂರು ಪ್ರಕರಣ ಅಂತ ತೀರ್ಮಾನ ತಗೊಂಡಿರೋದು ಕಾಂಗ್ರೆಸ್ ನಾಯಕರು ನೀವು ಹೇಳ್ತಾ ಇದ್ದೀರಲ್ಲ ಇಲ್ಲಿವರೆಗೆ ಎಷ್ಟು ಪ್ರಕರಣ ಈಗ ಹೊರಗೆ ತಂದಿದ್ದೀರಿ ಎಷ್ಟು ಜನ ಬಂದು ನಿಮಗೆ ಕಂಪ್ಲೇಂಟ್ ಕೊಟ್ಟವ್ರೆ ಒಂದು ಇತಿಮಿತಿ ಬೇಡವಾ ಒಂದು ನಂಬಿಕ ನಂಬ್ ನಂಬಿಕೆಗೆ ಅರ್ವ ಆದಂಥ ನಿಮ್ಮ ಮಾತಿರ್ಬೇಕಲ್ವ ಸ್ಟೇಟ್ಮೆಂಟ್ಗಳು